ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಕನ್ನಡದ ಖ್ಯಾತ ಕಿರುತೆರೆ ನಟಿ ಕವಿತಾ ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಈಕೆಗೆ ಏನಾಯಿತು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಕನ್ನಡ ಚಿತ್ರರಂಗದಲ್ಲಿ ಈಗ ಮೇಲಿಂದ ಮೇಲೆ ಆಘಾತಗಳು ಆಗ್ತಾನೆ ಇದೆ. ಮೊನ್ನೆ ತಾನೇ ಆಂಕರ್ ಅಪರ್ಣ ಅವರು ಕೂಡ ತೀರಿಯೋದ್ರು. ಇದೇ ಸಂದರ್ಭದಲ್ಲಿ ಈಗ ಕವಿತಾ ಅವರು ತೀರೋಗಿದ್ದಾರೆ. ಹೌದು, ಕಿರುತೆರೆ ನಟಿ ಉಡಾನ್ ಸೀರಿಯಲ್ನಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಕವಿತಾ ಚೌಧರಿ ಅವರು ಇದೀಗ ವಿಧಿವಶರಾಗಿದ್ದಾರೆ. ತೀವ್ರವಾದ ಹೃದಯಾಘಾತವಾಗಿ ಹಾಗೂ ಕಿಡ್ನಿ ವೈಫಲ್ಯದಿಂದ ಬಳಲ್ತಿದ್ರು ಅಂತ ಹೇಳ ಹೇಳಲಾಗ್ತಾ ಇದೆ. ಸೊ ಶ್ವಾಸಕೋಶದ ಸಮಸ್ಯೆಯಿಂದ ಕೂಡ ಇವರು ಬಳಲ್ತಿದ್ರು. ಸದ್ಯ ಕವಿತಾ ಚೌಧರಿಗೆ ಈಗ ಐವತ್ತೆಂಟು ವರ್ಷ ವಯಸ್ಸಾಗಿತ್ತು. ಈಗಾಗಲೇ ಅವರು ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಈ ಹಿಂದೆ ಕೊರೋನಾಯಿಂದ ಕೂಡ ಅವರು ಆಸ್ಪತ್ರೆಗೆ ಸೇರಿದ ಘಟನೆ ಕೂಡ ನಡೆದಿತ್ತು. ಇನ್ನು ಉಡಾನ್ ಸೀರಿಯಲ್ನಲ್ಲಿ ಮಾತ್ರವಲ್ಲದೆ ಸರ್ಫೆಕ್ಸಲ್ ಡಿಟರ್ಜೆಂಟ್ ಪೌಡರ್ನಲ್ಲೂ ಕೂಡ ಇವರು ಜಾಹೀರಾತಿನಲ್ಲಿ ಕಾಣಿಸಿಕೊಂಡಿದ್ದರು. ಆ ಸಮಯದಲ್ಲಿ ಡಿಟರ್ಜೆಂಟ್ ಪೌಡರ್ ಕೂಡ ಬಹಳ ದೊಡ್ಡ ಮಟ್ಟಿಗೆ ಮಾರ್ಕೆಟಿಂಗ್ ಕೂಡ ಪಡೆದುಕೊಂಡಿತ್ತು ಇದೇ ಕವಿತಾ ಚೌಧರಿ ಅವರಿಂದ. ಸದ್ಯ ಕವಿತಾ ಚೌಧರಿ ಅವರು ಈಗ ಹಿಂದಿ ಬಾಲಿವುಡ್ನು ಕೂಡ ಬಿಟ್ಟು ದೊಡ್ಡ ಮಟ್ಟಿಗೆ ನಷ್ಟ ಆಗಿದೆ ಅಂದರೆ ಕೂಡ ಹೇಳ್ಬೋದು. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸೋಣ. ಆಗ ನೀವೇನಂತೀರಾ ಈ ವಿಡಿಯೋ?